ಏನು ನಮ್ಮ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ನಾವು ಇಪ್ಪತ್ತ್ ಮೂರನೇ ತಾರೀಕು ಸೆಪ್ಟೆಂಬರ್ ಪೌರಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ಎಲ್ಲ ಪೌರಕಾರ್ಮಿಕರು ನಾವು ಈ ಮೊದಲೇ ಆಯೋಜಿಸಿದಂತೆ ಪ್ರತಿ ವರ್ಷನೂ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಫಲವಾಗಿ ಇವತ್ತು ನಾವು ಕ್ರೀಡೆಯನ್ನು ಕಾರ್ಮಿಕರಿಗೋಸ್ಕರ ಒಂದು ಆಯೋಜನೆ ಮಾಡಿದ್ದೀವಿ. ಏನ್ ನಗರದ ಸ್ವಚ್ಛತೆ ಹಾಗೂ ನಗರದ ಒಂದು ಉತ್ತಮ ಪರಿಸರಕ್ಕೆ ಕಾರಣರಾಗಿರುವ ಕಾರ್ಮಿಕರಿಗೆ ಒಂದಿನ ಉಲ್ಲಾಸವಾಗಿ ಉತ್ಸಾಹವಾಗಿ ಕಳಿಬೇಕು, ಅವ್ರಿಗೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು, ಅವರ ದೈಹಿಕ ಆರೋಗ್ಯ ಮತ್ತು ಸದೃಢತೆಯಿಂದ ಕಾಪಾಡಿಕೊಳ್ಳಲು ಕ್ರೀಡೆ ಸಹಕಾರಿಯಾಗಿರೋದ್ರಿಂದ ಅವ್ರಿಗೆ ಒಂದು ಉಲ್ಲಾಸವಾಗಿ ಉತ್ಸಾಹವಾಗಿ ಒಂದು ಒಂದು ವಾತಾವರಣ ಸೃಷ್ಟಿ ಮಾಡೋ ಉದ್ದೇಶದಿಂದ ಇದೊಂದು ಕ್ರೀಡೆಯನ್ನು ಆಯೋಜಿಸಿದ್ದೀವಿ. ಎಲ್ಲ ಎಲ್ಲರೂ ಇದು ಒಂದು ಫ್ರೆಂಡ್ಲಿ ಫ್ರೆಂಡ್ಲಿ ಗೇಮ್ ತರ ಆಡ್ಬೇಕು, ಯಾವುದೇ ಒಂದು ಗಲಾಟೆ ಮಾಡ್ಕೊಳ್ಳೋದಾಗ್ಲಿ ಅದು ಇದು ಮಾಡ್ತೀರಾ, ಸ್ನೇಹಭರಿತವಾಗಿ ಆಡ್ಬೇಕು. ಗೆದ್ದವ್ರು ಕೂಡ ಬಹುಮಾನವನ್ನು ಪೌರಕಾರ್ಮಿಕ ದಿನಾಚರಣೆ ಆಯೋಜಿಸಲಾಗಿ ಕೊಡಲಾಗುತ್ತೆ. ಆದ್ರಿಂದ ಎಲ್ಲರೂ ಎಲ್ಲ ಯಶಸ್ವಿಯಾಗಿ ಆಡಿ, ಎಲ್ಲ ಖುಷಿಯಾಗಿ ಆಡಿ, ಯಾವುದೇ ಗೊಂದಲಕ್ಕೊಳಗಾಗ್ದಿರಾ ಚೆನ್ನಾಗಿ ಆಡ್ಬೇಕು ಅಂತ, ಉತ್ಸಾಹದಿಂದ ಆಡ್ಬೇಕು ಅಂತ ಎಲ್ರಿಗೂ ಮನವಿ ಮಾಡ್ತಾ, ಎಲ್ಲ ಇಲ್ಲಿ ಬಂದಿರೋರಿಗೆಲ್ಲ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.